ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.
ಆದರೆ ನೀನು ತಪ್ಪು ಮಾಡಿದೆ ಲಕ್ಷ್ಮಣ. ಸೀತೆ ಒಬ್ಬಳನ್ನೇ ಬಿಟ್ಟು ಬಂದು ನೀನು ಮಹಾ ತಪ್ಪು ಮಾಡಿದೆ.
ಏ ಮುದಿ ಪಕ್ಷಿ, ಎಲೈ ಮುದಿ ಪಕ್ಷಿಯೇ, ನನಗೆ ಪಂಥ ಆಹ್ವಾನ ನೀಡುತ್ತೀಯ? ಏ ರಾವಣೇಶ್ವರನನ್ನೇ ಅಡ್ಡಿಪಡಿಸುತ್ತೀಯ? ಏ ತೆಪ್ಪಗೆ ಇದ್ದಿದ್ದರೆ ಇಂಥ ದುಸ್ಥಿತಿ ನಿನಗೆ ಒದಗುತ್ತಿರಲಿಲ್ಲ. ಆ
ಜಟಾಯು, ನನ್ನನ್ನು ರಕ್ಷಿಸಲು ಹೋಗಿ ಈ ದುಷ್ಟ ರಾಕ್ಷಸನಿಂದ ನಿನ್ನ ರೆಕ್ಕೆಗಳನ್ನು ಕಳೆದುಕೊಳ್ಳುವಂತಾಯಿತೆ. ಅಯ್ಯೋ, ನಿನ್ನ ಈ ದುಸ್ಥಿತಿಗೆ ನಾನೇ ಕಾರಣಳಾದೆ.
ಸೀತೆ, ನನಗಾಗಿ ನನಗಾಗಿ ಚಿಂತಿಸಬೇಡ. ವಯೋವೃದ್ಧನಾದ ನಾನು ಸಾಯಲು ಹೆದರುವುದಿಲ್ಲ. ಆದರೆ ಆದರೆ ಈ ಪಾಪಿಯಿಂದ ನಿನ್ನನ್ನು ರಕ್ಷಿಸಲು ನಾನು ವಿಫಲನಾದೆನೆಂದು ದುಃಖವಾಗುತ್ತಿದೆ.
ಅಯ್ಯೋ ದುರ್ವಿಧಿಯೇ, ಇದೇನಾಗಿ ಹೋಯಿತು? ಮಹಾತ್ಮನಾದ ಜಟಾಯು ದಾರುಣ ಸಾವಿಗೆ ತುತ್ತಾಗುವಂತಾಯಿತಲ್ಲವೇ?
ಎಲೈ ಸುಂದರಿ, ಈಗಲಾದರೂ ನನ್ನ ಪರಾಕ್ರಮವೇನೆಂದು ಅರ್ಥ ಮಾಡಿಕೊಂಡೆಯಲ್ಲ. ನನ್ನನ್ನು ಕೆಣಕಿದರೆ ಯಾವ ಗತಿ ಬರುವುದೆಂದು ಈಗಲಾದರೂ ಅರ್ಥ ಮಾಡಿಕೋ. ಆ ಈ ಮೋದಿ ಪಕ್ಷಿಯ ಸಾಹಸವನ್ನು ನಂಬಿ ನಿನಗೆ ಬಿಡುಗಡೆಯಾಗುವುದೆಂದು ಭಾವಿಸಿದ್ದೆಯಾ?
ಎಲ್ಲವೋ ನೀಚ ರಾವಣ, ವಯಸ್ಸಾದ ನನ್ನನ್ನು ಕೊಂದು ನೀನು ಮಹಾವೀರನೆಂದು ಕೊಚ್ಚಿಕೊಳ್ಳಬೇಡ. ನೀನು ನಿಜವಾದ ವೀರನೇ ಆಗಿದ್ದರೆ ರಾಮನೊಡನೆ ಯುದ್ಧ ಮಾಡು. ಆಗ ನಿನ್ನ ಸೋದರರಾದ ಆ ಕರ ದೂಷಣರಂತೆ ನೀನು ಹತನಾಗಿ ನೆಲಕ್ಕೆ ಬೀಳುವೆ.
ಸಾಕು ಮಾಡು, ಸಾಯುವ ಸಮಯದಲ್ಲಿ ಪೌರುಷದ ಮಾತುಗಳನ್ನಾಡಬೇಡ. ಆ
ಅಧರ್ಮದ ಮರೆಯಲ್ಲಿ ಹೀನ ಕಾರ್ಯ ಮಾಡುವ ನಿನ್ನಂತವನು ಪೌರುಷವಂತನಲ್ಲ ರಾವಣ. ನನ್ನ ರೆಕ್ಕೆಗಳನ್ನು ಕತ್ತರಿಸಿ ವೀರನೆಂದು ಹೆಮ್ಮೆ ಪಡುವ ನಿನ್ನ ಅಹಂಕಾರಕ್ಕೆ ಧಿಕ್ಕಾರವಿರಲಿ.
ಆ, ನಿನ್ನ ಧಿಕ್ಕಾರ ನನಗೇನು ಮಾಡಬಲ್ಲದು? ಸ್ವಲ್ಪ ಹೊತ್ತಿನಲ್ಲೇ ಸತ್ತು ಹೆಣವಾಗುವ ನೀನು ನನ್ನನ್ನೇನು ಮಾಡಲಾರೆ. ನೋಡುತ್ತಿರು, ನೀನು ನೋಡುತ್ತಿರುವಂತೆಯೇ ಈ ಸೀತೆಯನ್ನು ನಾನು ಆಕಾಶ ಮಾರ್ಗದಲ್ಲಿ ಕೊಂಡೊಯ್ಯುತ್ತೇನೆ. ಆ
ನೀಚ, ಬಿಡು ನನ್ನನ್ನು, ಬಿಡು ನನ್ನನ್ನು ಜಟಾಯು.
ಆ ಆ ಆ.
ನೀಚ, ಬಿಡು, ಬಿಡು ನನ್ನನ್ನು ಜಟಾಯು.
ದುಷ್ಟ ರಾವಣ, ನೀನು ರಾಮನಿಂದ ಹತನಾಗುವ ಕಾಲ ಸನ್ನಿಹಿತವಾಯಿತು.
ಛೀ ನೀಚ, ಬಿಡು ನನ್ನನ್ನು.
ಸಹೋದರ, ಅತ್ತಿಗೆ ಓಡಾಡುತ್ತಿದ್ದ ಎಲ್ಲ ಸ್ಥಳಗಳನ್ನು ನೋಡಿದ್ದಾಯಿತು, ಆದರೆ ಅವರು ಎಲ್ಲಿಯೂ ಕಾಣಲಿಲ್ಲ.
ಇಲ್ಲದ ಸೀತೆ ಎಲ್ಲಿ ಕಾಣುತ್ತಾಳೆ ಲಕ್ಷ್ಮಣ? ನನ್ನ ಆಜ್ಞೆಯಂತೆ ನೀನು ಸೀತೆಯನ್ನು ರಕ್ಷಿಸುತ್ತಾ ಇಲ್ಲಿಯೇ ಇದ್ದಿದ್ದರೆ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ನಾವು ಅವಳನ್ನು ಹೀಗೆ ಹುಡುಕುವಂತಿರಲಿಲ್ಲ ಲಕ್ಷ್ಮಣ.
ಸಹೋದರ, ನನ್ನನ್ನು ಕ್ಷಮಿಸು. ಆದರೆ ಬರಲೇಬೇಕಾದಂತಹ ಅನಿವಾರ್ಯ ಪ್ರಸಂಗ ಒದಗಿತು. ಯಾವ ರಾಕ್ಷಸ ಬಂದರೂ ನಿನ್ನನ್ನು ಜಯಿಸುವುದು ಅಸಾಧ್ಯವೆಂದು ಸಾರಿ ಸಾರಿ ಹೇಳಿದೆ. ಆದರೆ ಅತ್ತಿಗೆ ಕೇಳಲಿಲ್ಲ. ನೀನು ಆಪತ್ತಿಗೆ ಸಿಕ್ಕಿರುವೆ ಎಂದೇ ನಂಬಿದರು. ದುಃಖಾವೇಶದ ಭರದಲ್ಲಿ ನನಗೆ ಎಂತಹ ಮಾತುಗಳನ್ನಾಡಿದರು ಗೊತ್ತೇ ಸಹೋದರ?
ನೀನು ನನ್ನ ರಕ್ಷಣೆಗಾಗಿ ಇಲ್ಲಿಲ್ಲ. ನನ್ನ ರಕ್ಷಣೆಯ ನೆಪದಲ್ಲಿ ನಿನ್ನ ಸೋದರನಿಗೆ ಕೇಡಾಗಲಿ ಎಂದು ನೀನು ಕಾಯುತ್ತಿರುವಂತಿದೆ. ನನ್ನ ಸ್ವಾಮಿಯ ವಿನಾಶವೇ ನಿನ್ನ ಉದ್ದೇಶವಾಗಿರುವಂತಿದೆ.
ಅತ್ತಿಗೆ, ಇಂತಹ ಮಾತುಗಳನ್ನಾಡುತ್ತಿರುವಿರಿ.
ನಾನು ಸರಿಯಾದ ಮಾತನ್ನೇ ಆಡುತ್ತಿರುವೆ. ನಿನ್ನಲ್ಲಿ ದುರುದ್ದೇಶವಿಲ್ಲದಿದ್ದರೆ ನಿನ್ನ ಸೋದರನ ಆರ್ತಧ್ವನಿಯನ್ನು ಕೇಳಿದ ಮೇಲೂ ನೀನು ಇಲ್ಲಿರುತ್ತಿರಲಿಲ್ಲ. ನೀನು ನೀನು ನನ್ನ ಮೇಲಿನ ಮೋಹದಿಂದಲೇ ನಮ್ಮ ಜೊತೆಯಲ್ಲಿ ಬಂದಿರುವಂತಿದೆ.
ಶಿವ ಶಿವ! ಅತ್ತಿಗೆಯ ಅಂಥ ಕರ್ಣ ಕಠೋರವಾದ ಮಾತುಗಳನ್ನು ಕೇಳಿ ನನಗೆ ಎದೆ ಒಡೆಯುವಷ್ಟು ವೇದನೆಯಾಯಿತು. ಮಾತಾ ಪಿತೃಗಳಂತೆ ಪೂಜಿಸುತ್ತಿರುವ ನನ್ನನ್ನು ಅಂತಹ ಗುರುತರವಾದ ಆಪಾದನೆಗೆ ಗುರಿ ಮಾಡಿದಾಗ ನಾನು ಏನು ಮಾಡಬೇಕಾಗಿತ್ತು? ಅನ್ಯ ಮಾರ್ಗವಿಲ್ಲದೆ ನಾನು ಹೊರಟು ಬಂದೆ.
ಆ ಕ್ಷಣದಲ್ಲಿ ನಿನ್ನ ಪ್ರತಿಕ್ರಿಯೆ ಸಹಜವಾಗಿಯೇ ಇರಬಹುದು ಲಕ್ಷ್ಮಣ. ಆದರೆ ಆದರೆ ಅದರ ಪರಿಣಾಮವನ್ನು ಕಂಡು ನೀನು ಮಾಡಿದ್ದು ಸರಿ ಅನಿಸುತ್ತಿಲ್ಲ ನನಗೆ. ಕೋಪದ ಆವೇಶದಲ್ಲಿ ಹೆಂಗಸು ನುಡಿದ ಕಠೋರ ಮಾತುಗಳನ್ನು ಕೇಳಿ ವಿವೇಕಿಯಾದ ನೀನು ಆತುರದ ನಿರ್ಧಾರವನ್ನು ಕೈಗೊಳ್ಳಬಾರದಾಗಿತ್ತು. ನನ್ನ ಸೀತೆಯನ್ನು ಒಬ್ಬಳೆ ಬಿಟ್ಟು ಬರಬಾರ್ದಾಗಿತ್ತು ಲಕ್ಷ್ಮಣ.
ಆದರೆ ನೀನು ಹೋಗದಿದ್ದರೆ ನಾನು ಪ್ರಾಣಾರ್ಪಣೆ ಮಾಡುವುದಾಗಿ ಅತ್ತಿಗೆ ಪಟ್ಟು ಹಿಡಿದಾಗ ನಾನು ಏನು ಮಾಡಬೇಕಾಗಿತ್ತು ಸಹೋದರ?
ನೀನು ಅಲ್ಲಿಂದ ದೂರ ಹೋದಂತೆ ಮಾಡಿ ಅವಳನ್ನು ಮರೆಯಿಂದ ಕಾವಲು ಕಾಯಬೇಕಾಗಿತ್ತು ಲಕ್ಷ್ಮಣ. ನೀನು ಕೋಪಕ್ಕೆ ವಶನಾಗಿ ದುಡುಕ್ಬಿಟ್ಟೆ ಲಕ್ಷ್ಮಣ, ದುಡುಕ್ಬಿಟ್ಟೆ. ನನ್ನ ಆಜ್ಞೆಯನ್ನು ಮೀರಿಬಿಟ್ಟೆ.
ಹೌದು ಸಹೋದರ, ನಾನು ದುಡುಕಿ ಬಿಟ್ಟೆ, ನನ್ನನ್ನು ಕ್ಷಮಿಸಿ ಬಿಡು.
ಈಗ ನನ್ನ ಸೀತೆಯನ್ನು ಎಲ್ಲಿ ಅಂತ ಹುಡುಕುವುದು? ಅವಳನ್ನು ಯಾರಾದರೂ ಅಪಹರಿಸಿರಬಹುದೇ? ಅಥವಾ ಕಾಡಿನಲ್ಲಿ ದಾರಿ ತಪ್ಪಿ ತಪ್ಪಿಸಿಕೊಂಡಿರಬಹುದೇ? ರಾಕ್ಷಸರೋ ಕಾಡು ಮೃಗಗಳೋ ಅವಳನ್ನು ತಿಂದು ಹಾಕಿದರೆ? ಅಥವಾ ವಿನೋದಕ್ಕಾಗಿ ಅವಳು ಇಲ್ಲಿಯೇ ಎಲ್ಲಾದರೂ ಬಚ್ಚಿಟ್ಟುಕೊಂಡಿರಬಹುದೇ? ಅಥವಾ ಲಕ್ಷ್ಮಣ, ಅವಳು ನದಿಯ ಬಳಿಗೆ ಹೋಗಿರಬಹುದೇ?
ಸಹೋದರ, ನಾನು ಅಲ್ಲೂ ಹೋಗಿ ನೋಡಿದೆ, ಸುತ್ತಮುತ್ತ ಎಲ್ಲ ಪ್ರದೇಶಗಳಲ್ಲೂ ನೋಡಿದೆ, ಆದರೆ ಅತ್ತಿಗೆ ಕಾಣಲಿಲ್ಲ.
ಹಾಗಾದ್ರೆ ನನ್ನ ಸೀತೆ ಎಲ್ಲಿ? ಏನಾದಳು ಅವಳು? ಜಾನಕಿ, ಎಲ್ಲಿ ನೀನು? ನನ್ನನ್ನು ಬಿಟ್ಟು ಏಕೆ ಹೋದೆ?
ಸಹೋದರ, ಶಾಂತನಾಗು, ಸಮಾಧಾನ ತಂದುಕೋ. ಈಗ ಅತ್ತಿಗೆಯನ್ನು ಹುಡ್ಕೋಣ ನಡೆ.
ಸ್ವಾಮಿ, ಯಾರಾದರೂ ಕಾಪಾಡಿ ನನ್ನನ್ನು. ಸ್ವಾಮಿ, ಸ್ವಾಮಿ, ನನ್ನನ್ನು ಕಾಪಾಡಿ. ಲಕ್ಷ್ಮಣ, ಸ್ವಾಮಿ, ಸ್ವಾಮಿ, ನನ್ನನ್ನು ಕಾಪಾಡಿ.
ಸುಂದರಿ, ಆ ಜಟಾಯು ನಿನ್ನನ್ನು ರಕ್ಷಿಸುವೆನೆಂಬ ಭ್ರಮೆಯಲ್ಲಿದ್ದೆಯಲ್ಲವೇ? ಅವನ ಪಾಲಿಗೆ ನಾನೇ ಕಾಲಯಮನಾದೆ. ಆ?
ಛೀ ನೀಚ, ಈಗ ನೀನು ಕಾಲನ ಪಾಶಕ್ಕೆ ಸಿಕ್ಕಿಕೊಂಡಿರುವೆ. ಮೃತ್ಯು ನಿನ್ನ ಕೊರಳಿಗೆ ಸುತ್ತಿಕೊಳ್ಳುತ್ತಿದೆ. ಅದರಿಂದ ನೀನು ಬಿಡಿಸಿಕೊಳ್ಳಲು ಸಾಧ್ಯವೇ ಇಲ್ಲ.
ನನ್ನಂತಹ ಶೂರನಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ.
ನೀನು ಶೂರನಲ್ಲ, ಮಹಾ ಹೇಡಿ. ನೀನು ವೀರನಾದರೆ ನನ್ನ ರಾಮನ ಎದುರು ನಿಂತು ಯುದ್ಧ ಮಾಡು. ನಿನ್ನ ಪೌರುಷವೇನೆಂದು ಆಗ ತಿಳಿಯುತ್ತದೆ.
ರಾಮ? <laughs> ಇನ್ನೆಲ್ಲಿಯ ರಾಮ, ಮರೆತು ಬಿಡು.
ಸ್ವಾಮಿ ರಾಮಚಂದ್ರ, ಎಲ್ಲಿದ್ದೀರಿ? ಈ ನೀಚ ರಾಕ್ಷಸನಿಂದ ನನ್ನನ್ನು ರಕ್ಷಿಸಿ. ನಾಚಿಕೆ ಕೆಟ್ಟ ಈ ಕಳ್ಳನನ್ನು ಕೊಂದು ನನ್ನನ್ನು ರಕ್ಷಿಸಿ ಸ್ವಾಮಿ, ನನ್ನನ್ನು ರಕ್ಷಿಸಿ.
ವೃಥಾ ಏಕೆ ಪ್ರಲಾಪಿಸುತ್ತಿರುವೆ ಸುಂದರಿ? ನಾನು ನಿನ್ನನ್ನು ಹೊತ್ತುಕೊಂಡು ಬಂದೆ ಎಂದ ತಕ್ಷಣ ರಾಮನು ನನ್ನ ಪರಾಕ್ರಮಕ್ಕೆ ಹೆದರಿ ನಿನ್ನನ್ನು ಮರೆತು ಬಿಟ್ಟಿರುತ್ತಾನೆ.
ಕೆಲವೋ ನೀಚ ರಾವಣ, ರಾಮ ಲಕ್ಷ್ಮಣರಿಲ್ಲದ ಸಮಯದಲ್ಲಿ ವೇಷ ಮರೆಸಿಕೊಂಡು ಕಳ್ಳನಂತೆ ನನ್ನನ್ನು ಅಪಹರಿಸಿಕೊಂಡು ಓಡಿ ಹೋಗುತ್ತಿರುವ ನಿನ್ನದೆಂಥ ಪರಾಕ್ರಮ! ಇಂತಹ ನೀಚ ಕರ್ಮವನ್ನು ಮಾಡಲು ನಿನಗೆ ನಾಚಿಕೆಯಾಗುವುದಿಲ್ಲವೇ?
ಅಹ, ಆಗುವುದಿಲ್ಲ, ನಾಚಿಕೆಯಾಗುವುದಿಲ್ಲ. <laughs> ನಿನ್ನಂತಹ ತ್ರಿಲೋಕ ಸುಂದರಿಯನ್ನು ಪಡೆಯಲು ಯಾವ ಮಾರ್ಗ ಅನುಸರಿಸಿದರೂ ಅದಕ್ಕೆ ಲಜ್ಜೆ ಪಡಬೇಕಾಗಿಲ್ಲ.
ಛೀ ಕಾಮುಕನೇ, ನಿನ್ನ ಸ್ವಾರ್ಥಕ್ಕಾಗಿ ಮಾಯಾ ಜಿಂಕೆಯ ನೆಪದಲ್ಲಿ ನನ್ನ ಪತಿ ಮೈದುನರನ್ನು ದೂರ ಮಾಡಿದೆ. ಮಹಾತ್ಮರಾದ ಜಟಾಯುವನ್ನು ಕತ್ತರಿಸಿದೆ. ಇಂತಹ ಮಹಾ ಸಾಹಸವನ್ನು ತೋರಿ ಹೆಮ್ಮೆಯಿಂದ ಬೀಗುತ್ತಿರುವ ನಿನ್ನ ಪರಾಕ್ರಮಕ್ಕೆ ಧಿಕ್ಕಾರವಿರಲಿ. ನೀನು ವೀರನಲ್ಲ, ನರಿ, ಮೋಸಗಾರ ನರಿ.
ಅಲ್ಲ, ಆ ಹೆಂಗಸು ಈ ಗಂಟನ್ನು ಮೇಲಿನಿಂದ ಏಕೆ ಎಸೆದಳು? ಅವಳ್ಯಾರು? ಆ ರಾಕ್ಷಸನ ಜೊತೆ ಆಕಾಶ ಮಾರ್ಗದಲ್ಲಿ ಏಕೆ ಹೋಗುತ್ತಿದ್ದಳು? ಅವಳೇ ಹೋಗುತ್ತಿದ್ದಳೋ ಅಥವಾ ಆಕೆಯನ್ನು ಬಲವಂತವಾಗಿ ಕರೆದೊಯ್ಯಲಾಗುತ್ತಿತ್ತೋ? ಹೌದೌದು, ಅದೇ ಸರಿ. ಆ ತರುಣಿಯನ್ನು ಅಪಹರಿಸಿರಬೇಕು. ಒಂದು ವೇಳೆ ಸಂಬಂಧಿಸಿದವರಿಗೆ ಈ ವಿಷಯ ತಿಳಿಸಲೆಂದು ಈ ಗಂಟನ್ನು ಎಸೆದಿರಬೇಕು. ಅವಳ್ಯಾರು? ಅವಳ ಕಡೆಯವರು ಯಾರೆಂದು ತಿಳಿಯುವುದು ಹೇಗೆ? ತಿಳಿಯದಿದ್ದರೂ ಮುಂದೆ ಯಾರಾದರೂ ಹುಡುಕಿಕೊಂಡು ಬರಬಹುದು. ಒಂದು ವೇಳೆ ಬಂದರೆ ದಕ್ಷಿಣ ದಿಕ್ಕಿಗೆ ಒಬ್ಬ ರಾಕ್ಷಸ ಒಬ್ಬ ತರುಣಿಯನ್ನು ಎಳೆದುಕೊಂಡು ಹೋಗುತ್ತಿದ್ದನೆಂದು ಹೇಳಬಹುದಲ್ಲವೇ? ಪಾಪ, ಯಾವ ನತದೃಷ್ಟ ಹೆಂಗಸೋ ಏನೋ. ಏನೇ ಆಗಲಿ, ಈ ವಿಷಯವನ್ನು ನಮ್ಮ ಸುಗ್ರೀವರಾಜನಿಗೆ ತಿಳಿಸುವುದು ನಮ್ಮ ಕರ್ತವ್ಯ. ಬನ್ನಿ ಹೋಗೋಣ.
ನಿನ್ನ ಹೂಗಳೆಂದರೆ ನನ್ನ ಸೀತೆಗೆ ಬಹಳ ಪ್ರೀತಿ. ಪ್ರತಿದಿನ ನಿನ್ನ ಬಳಿಗೆ ಬರುತ್ತಿದ್ದಳು, ನಿನ್ನೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಿದ್ದಳು. ಈ ದಿನವೂ ಅವಳು ನಿನ್ನ ಬಳಿಗೆ ಬಂದಿರಬಹುದಲ್ಲವೇ? ನಿಮ್ಮೊಂದಿಗೆ ಪ್ರೀತಿಯಿಂದ ಮಾತನಾಡಿರಬಹುದಲ್ಲವೇ? ಹೇಳು, ನನ್ನ ಪ್ರಾಣಪ್ರಿಯಳಾದ ಸೀತೆ ಎಲ್ಲಿರುವಳೆಂದು ನೀವೇ ಹೇಳು, ದಯವಿಟ್ಟು ಹೇಳು. ಲಕ್ಷ್ಮಣ, ಆ ವೃಕ್ಷ ನೋಡು. ನನ್ನ ಸೀತೆಗೆ ಆ ವೃಕ್ಷವೆಂದರೆ ಬಹಳ ಮೋಹ. ಪ್ರತಿದಿನ ಇದರ ನೆರಳಿನಲ್ಲಿ ಬಂದು ಕುಳಿತುಕೊಳ್ಳುತ್ತಿದ್ದಳು.
ಎಲ್ಲ ಈ ವೃಕ್ಷವೇ, ನನ್ನ ಸೀತೆ ಎಲ್ಲಿರುವಳೆಂದು ನೀನಾದರೂ ನನಗೆ ಹೇಳು. ಎತ್ತರವಾಗಿ ಬೆಳೆದುಕೊಂಡಿರುವ ನಿನಗೆ ಸರ್ವಮಂಗಳಿಯಾದ ನನ್ನ ಸೀತೆ ಎಲ್ಲಿರುವಳೆಂದು ನಿಮಗೆ ಕಾಣಬೇಕಲ್ಲವೇ? ಲಕ್ಷ್ಮಣ, ಈ ವೃಕ್ಷವು ನನ್ನೊಂದಿಗೆ ಮಾತನಾಡುತ್ತಿಲ್ಲ. ಪ್ರತಿದಿನ ನನ್ನ ಸೀತೆಯೊಂದಿಗೆ ಮಾತನಾಡುತ್ತಿದ್ದ ಈ ಗಿಡ ಮರ ಬಳ್ಳಿಗಳು ನನ್ನೊಂದಿಗೆ ಏಕೆ ಮಾತನಾಡುತ್ತಿಲ್ಲ? ಎಲ್ಲ ಜಿಂಕೆ ಮರಿಯೇ, ನಿನ್ನ ಕಣ್ಣುಗಳಂತೆ ಚಂಚಲವಾದ ಕಣ್ಣುಗಳನ್ನುಳ್ಳ ನನ್ನ ಜಾನಕಿ ಎಲ್ಲಿರುವನೆಂದು ನೀನಾದರೂ ನನಗೆ ತಿಳಿಸು. ಬೇಗ ಹೇಳು. ಅವಳನ್ನು ಕಾಣದೆ ಕಳವಳಿಸುತ್ತಿರುವ ನನ್ನ ಮೇಲೆ ಸ್ವಲ್ಪ ಕರುಣೆ ತೋರಿಸು. ಅಯ್ಯೋ ಲಕ್ಷ್ಮಣ, ಆ ಜಿಂಕೆಗೂ ನನ್ನ ಮೇಲೆ ಕರುಣೆ ಇಲ್ಲವಲ್ಲ. ನನ್ನ ಪ್ರಾಣಪ್ರಿಯ ಸೀತೆ ಎಲ್ಲಿರುವಳೆಂದು ಅದು ನನಗೆ ತಿಳಿಸುತ್ತಿಲ್ಲ.
ನನ್ನ ಹೆಸರು ಸುಪಾರ್ಶ್ವ. ಆಕಾಶದಲ್ಲಿ ಸಿಗುವ ಜೀವಿಗಳನ್ನು ಹಿಡಿದು ಆಹಾರವನ್ನು ತೆಗೆದುಕೊಂಡು ಹೋಗುತ್ತೇನೆ. ಈಗ ನೀನು ಹೊತ್ತುಕೊಂಡು ಹೋಗುತ್ತಿರುವ ಆ ಹೆಂಗಸನ್ನು ನನಗೆ ಕೊಡು.
ಸೀತೆ, ನಿಲ್ಲು ಸೀತೆ!
ಸಹೋದರ
ಲಕ್ಷ್ಮಣ, ಸೀತೆ ಇಲ್ಲದೆ ನಾನು ಒಂದು ಕ್ಷಣ ಮಾತ್ರವೂ ಜೀವಿಸಲಾರೆ. ಸೀತೆ, ಜಾನಕಿ, ವೈದೇಹಿ, ಜಾನಕಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.